ಹಾಯ್ ಉಳಿದು ಗೌರಿ ಹಬ್ಬದ ದಿನದ minivlog. ನಮ್ಮ ಕಡೆ ತವ್ರ ಮನೆಯಿಂದ ಬಾಗಿಣ ಬಂದಿರುತ್ತಲ್ವ, ಅದನ್ನು ಮೊದಲು ಹೊಸ್ಲಲ್ಲಿಟ್ಟು ಪೂಜೆ ಮಾಡಿ ಹಬ್ಬನ ಶುರು ಮಾಡ್ತೀವಿ. ಪ್ರತಿ ವರ್ಷ ಕೂಡ ನನಗೆ ಸಿಗ್ತಿರ್ಲಿಲ್ಲ, ಯಾಕಂದರೆ ಅಮ್ಮ ಗಣಪತಿ ಹಬ್ಬಕ್ಕೆ ಬಂದು ಕೊಟ್ಟೋಗೋರು. ಆದರೆ ಈ ವರ್ಷ ಅಮ್ಮ ಕೂಡ ಇಲ್ಲೇ ಇರೋದ್ರಿಂದ ಗೌರಿ ಹಬ್ಬದ ದಿನನೇ ನನಗೆ ಗೌರಿ ಬಾಗಿಣ ಕೂಡ ಸಿಕ್ತು. ಇನ್ನು ಪೂಜೆನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಎಲ್ಲಾನು ಅಣಿ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಿಮಗೆ ಗೊತ್ತಿರೋ ಹಾಗೆ ದೇವರ ಸಾಮಗ್ರಿಗಳನ್ನ ತೊಳಿಲಿಕ್ಕೆ ನಾನು ಯಾವುದೇ ಥರ ಕೆಮಿಕಲ್ ಪ್ರಾಡಕ್ಟ್ನ ಬಳಸೋದಿಲ್ಲ. ಅದ್ರ ಬದಲು TaamraGoura ಅವರ ಒಂದು ಆರ್ಗ್ಯಾನಿಕ್ ಆ್ಯಂಡ್ ಸೇಫ್ ಆಗಿರೋ ಪ್ರಾಡಕ್ಟ್ನ ಬಳಸ್ತೀನಿ. ಇದರಲ್ಲಿ ದೇಸಿ ಹಸುವಿನ ಸಗಣಿ, ಗಂಜಲ, ಶುದ್ಧ ಹಸುವಿನ ತುಪ್ಪ, ನೈಸರ್ಗಿಕ ಪದಾರ್ಥಗಳನ್ನು ಸೇರಿಸಿ ಇದನ್ನು ತಯಾರು ಮಾಡಿರೋದ್ರಿಂದ ಯಾವುದೇ ರೀತಿಯ ಕಲೆ ಜಿಡ್ಡು ಇದ್ರೂ ಕೂಡ ಹೋಗಿ ಹೊಳಪು ಹಾಗೆ ಶುದ್ಧಿ ಆಗುತ್ತೆ. ದೇವಸ್ಥಾನದಲ್ಲಿ ತಾಮ್ರ ಮುಂತಾದ ಪೂಜಾ ಸಾಮಗ್ರಿಗಳು ಇದ್ದು ತಾಮ್ರಗೌರ ಸೇವೆ ಮಾಡೋದ್ರಿಂದ ಸಹಾಯ ಕೂಡ ಆಗುತ್ತೆ. ಹಾಗೆ ನಾವಿದನ್ನು ತಗೊಳ್ಳೋದ್ರಿಂದ ಗೋಶಾಲೆಗೂ ಕೂಡ ಸಹಾಯ ಆಗುತ್ತೆ. ಹಾಗಾಗಿ ಇವತ್ತು ಹಬ್ಬ ಅಲ್ವಾ, ನನ್ನ ಕಡೆಯಿಂದ ದೇವ್ರ ಸೇವೆ ಕೂಡ ಮಾಡೋಣ ಅಂತೇಳಿ ದೇವಸ್ಥಾನಕ್ಕೂ ಕೂಡ ಕೈಲಾದಷ್ಟು ಇದನ್ನು ಕೊಟ್ಬಿಟ್ಟು ಪೂಜೆನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇವತ್ತು ಲೇಖಮ್ಮರ ಮನೇಲೂ ಕೂಡ ಹಬ್ಬ ಮಾಡ್ತಾಯಿದ್ರು. ಅಲ್ಲೋಗಿ ಕುಂಕುಮನೆಲ್ಲ ತಗೊಂಡು ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಇನ್ನು ಈ ಪ್ರಾಡಕ್ಟ್ ನಿಮಗೇನಾದರೂ ಇಷ್ಟ ಆಗಿ ಬೈ ಮಾಡಬೇಕು ಅನ್ನೋಂಗಿದ್ರೆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ.